ಹೂಗಳ ಹಬ್ಬಕ್ಕೆ ಸಸ್ಯಕಾಶಿ ಲಾಲ್ಬಾಗ್ ಸಜ್ಜಾಗ್ತಾ ಇದೆ. ಯಾವಾಗ ಫ್ಲವರ್ ಶೋ ನಡೆಯುತ್ತೆ ಡೀಟೇಲ್ಸ್ ನೋಡ್ತಾ ಹೋಗುದಾದ್ರೆ ಜನವರಿ 18ರಿಂದ 28ರವರೆಗೆ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಬಸವಣ್ಣವರ ವಿಚಾರ, ವಚನ ಸಾಹಿತಿ ಥೀಮ್ ಈ ಬಾರಿ ಹಾಕಿಕೊಳ್ಳಲಾಗಿದೆ. ತೋಟಗಾರಿಕೆ ಇಲಾಖೆ 215ನೇ ಪ್ರದರ್ಶನವನ್ನು ಮಾಡ್ತಾ ಇದೆ. ಫಲಪುಷ್ಪ ಪ್ರದರ್ಶನ ಈ ಬಾರಿ 10ರಿಂದ 12 ಲಕ್ಷಕ್ಕೂ ಹೆಚ್ಚು ಜನರು ಬರುವಂಥ ನಿರೀಕ್ಷೆ ಇದೆ. ಅನುಭವ, ಐಕ್ಯ ಮಂಟಪ, ಬಸವಣ್ಣ ಅವರ ಕಲ್ಪನೆ ಈ ಬಾರಿ ಪ್ರದರ್ಶನ ಆಗತ್ತೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸುವಂಥ ಸಾಧ್ಯತೆ ಇದೆ, ನಿರೀಕ್ಷೆ ಕೂಡ ಇದೆ. 12ನೇ ಶತಮಾನದ ಸಮಾನತಾವಾದಿ ಬಸವಣ್ಣ ಅವರ ವಿಚಾರ ಹಾಗೂ ವಚನ ಸಾಹಿತಿ ಥೀಮ್ನೊಂದಿಗೆ ಈ ಬಾರಿ ಫ್ಲವರ್ ಶೋ ಅನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಅನುಭವ ಮಂಟಪ, ಐಕ್ಯ ಮಂಟಪ, 12ನೇ ಶತಮಾನದ ಶರಣರಾದ ಬಸವಣ್ಣ, ಅಲ್ಲಮಪ್ರಭು, ಅಂಬಿಗರ ಚೌಡಯ್ಯ ಸೇರಿದಂತೆ ಪ್ರಮುಖರ ಮೂರ್ತಿಗಳನ್ನು ಹೂಗಳ ಮೂಲಕ ನಿರ್ಮಿಸಲಾಗುತ್ತೆ. ಈ ಬಾರಿ ಸುಮಾರು 8 ಲಕ್ಷ ಹೂಗಳನ್ನು ಫ್ಲವರ್ ಶೋಗೆ ಬಳಸಲಾಗುತ್ತೆ. ಫಲಪುಷ್ಪ ಪ್ರದರ್ಶನಕ್ಕೆ ಸುಮಾರು 10ರಿಂದ 12 ಲಕ್ಷಕ್ಕೂ ಹೆಚ್ಚು ಜನ ಬರುವಂಥ ನಿರೀಕ್ಷೆ ಇದೆ ಎನ್ನುವಂಥ ಮಾಹಿತಿಯನ್ನು ತೋಟಗಾರಿಕಾ ಇಲಾಖೆಯವರು ನೀಡಿದ್ದಾರೆ. ಒಂದು ಕಡೆಯಲ್ಲಿ ಹೂಗಳ ಹಬ್ಬಕ್ಕೆ ಸಸ್ಯಕಾಶಿ ಲಾಲ್ಬಾಗ್ ಸಿದ್ಧವಾಗ್ತಾ ಇರುವಂಥ ಪರಿಯನ್ನು ಕೂಡ ನೀವಿಲ್ಲಿ ನೋಡ್ತಾ ಇರಬಹುದು. ಯಾವತ್ತು ನಡೆಯುತ್ತೆ ಈ ಫ್ಲವರ್ ಶೋ ಅಂತ ಗಮನಿಸ್ತಾ ಹೋಗೋದಾದರೆ 18ರಿಂದ 28ರವರೆಗೆ, ಇದೇ ತಿಂಗಳ 18ನೇ ತಾರೀಕಿನಿಂದ 28ನೇ ತಾರೀಕಿನವರೆಗೆ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಬೆಂಗಳೂರಿನಲ್ಲಿ ಫ್ಲವರ್ ಶೋ ಆದಂಥ ಸಂದರ್ಭದಲ್ಲಿ ಅದ್ಭುತವಾದಂಥ ರೆಸ್ಪಾನ್ಸ್ ವ್ಯಕ್ತವಾಗುತ್ತೆ. ಸಾಕಷ್ಟು ಜನ ಬಂದು ಈ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಣೆ ಮಾಡ್ತಾರೆ. ಈ ಬಾರಿ ಕೂಡ ಆಯೋಜನೆ ಮಾಡಲಾಗಿದೆ. ಜನವರಿ 18ರಿಂದ 28ರವರೆಗೆ ನಡೆಯಲಿದೆ. ತೋಟಗಾರಿಕಾ ಇಲಾಖೆ ಆಯೋಜನೆ ಮಾಡಿರುವಂಥ 215ನೇ ಪ್ರದರ್ಶನ ಇದು, ಫಲಪುಷ್ಪ ಪ್ರದರ್ಶನ. ಈ ಪ್ರದರ್ಶನಕ್ಕೆ 10ರಿಂದ 12 ಲಕ್ಷಕ್ಕೂ ಹೆಚ್ಚು ಜನರು ಬರುವಂಥ ನಿರೀಕ್ಷೆ ಇದೆ. ಅನುಭವ, ಐಕ್ಯ ಮಂಟಪ, ಬಸವಣ್ಣ ಅವರ ಪರಿಕಲ್ಪನೆ, ಈ ರೀತಿಯಾಗಿ ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗುತ್ತೆ. ಫ್ಲವರ್ ಶೋಗೆ ಒಂದು ಕಡೆಯಲ್ಲಿ ಎಲ್ಲ ಸಿದ್ಧತೆಯನ್ನು ತೋಟಗಾರಿಕಾ ಇಲಾಖೆ ಮಾಡಿಕೊಂಡಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.